hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು, ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆನೋ ಅಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಒಳ್ಳೆಯ ಮನಸ್ಸು, ಒಳ್ಳೆಯ ಹೃದಯ, ಒಳ್ಳೆಯವರ ಸಹವಾಸ, ಒಳ್ಳೆಯ ಸ್ವಭಾವ, ಒಳ್ಳೆಯ ಬದುಕು, ಇದೆಲ್ಲ ದೈವಕೃಪೆ. ನಾವಿವತ್ತು ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಅಂದರೆ ದೈವಕೃಪೆ. ಯಾಕೆಂದರೆ ಹಲವಾರು ಒಳ್ಳೆಯ ಮನಸ್ಸುಗಳು ಒಟ್ಟಿಗೆ ಕೂಡುವಂಥ ಒಂದು ಸಂದರ್ಭ, ಅಲ್ಲೇ ದಿವ್ಯತೆಯ ಆವಿರ್ಭಾವ ಆಗುವಂಥದ್ದು ಅಂತ. ಹಾಗಾಗಿ ಅಂಥ ಒಂದು ಒಳ್ಳೆಯ ಕ್ಷಣಗಳನ್ನು ನಮ್ಮ ನಿಮ್ಮ ಬದುಕಿಗೆ ಕೊಟ್ಟಿರುವ ಭಗವಂತನನ್ನು ಮನಸಾರೆ ನೆನೆಯೋಣ. ಭಗವಂತ ಅಂದರೆ ಬೇರೆ ಏನೂ ಇಲ್ಲ. ನೀವು ಒಳಿತು ಅಂತ ನಾವು ಜೀವನದಲ್ಲಿ ಏನನ್ನು ಭಾವಿಸ್ತೇವೋ ಅದರದ್ದೇ ಒಂದು ಮೊತ್ತ, ಪೂರ್ಣ ಮೊತ್ತ, ಅದರದ್ದೇ ಮೂಲ, ಅದರದ್ದೇ ಮೊತ್ತ, ಅದೇ ದೇವರು ಅಂತಂದರೆ ಬೇರೆ ಏನೂ ಇಲ್ಲ. ಹಾಗಾಗಿ ದೇವರು ಇಂಥ ಒಳ್ಳೆಯ ಕ್ಷಣಗಳನ್ನು, ಒಳ್ಳೆಯ ಸಂದರ್ಭಗಳನ್ನು, ಸಂಘಗಳನ್ನು ಜೀವನದಲ್ಲಿ ಇನ್ನು ಮುಂದೆ ಕೂಡ ನಮ್ಮ ನಿಮ್ಮೆಲ್ಲರಿಗೆ ಸದಾ ಕೊಡಲಿ ಎಂಬುದಾಗಿ ಹಾರೈಸ್ತೇವೆ. ಗೋಪಿನಾಥ್ ಮಕ್ಕಳು ತಂದೆ ಹತ್ರ ಅಪ್ಪ ಮಾತಾಡಿ ಅಂತ ಹೇಳುವಾಗ ಯಾರು ಅಂತ ಕೇಳಿದ್ರು ಅವರು. ಅಂದರೆ ತಾನು ಮಾತಾಡಬೇಕು ಅನ್ನೋ ನಿರೀಕ್ಷೆಯಲ್ಲಿ ಅವರಿಲ್ಲ ಅನ್ನೋ ಸ್ಪಷ್ಟ. ಅಲ್ಲೇ ಮಾತನಾಡುವಾಗ ಹೇಳಿದ್ರು, ನಾನು ಮಾತಾಡೋದಲ್ಲ, ಗುರುಗಳು ಮಾತಾಡೋದನ್ನು ಕೇಳಬೇಕು ನಾವೆಲ್ಲರೂ ಅಂತ. ವಾಸ್ತವವಾಗಿ ನಾವು ಮಾತನಾಡಬೇಕು ಅಂತ ಬಂದೇ ಇಲ್ಲ ಇಲ್ಲಿಗೆ. ಗೋಪಿನಾಥರು ಹೇಗಿದ್ದಾರೆ ಅಂತ ನೋಡಬೇಕು ಮತ್ತು ಗೋಪಿನಾಥರ ಮಾತನ್ನು ಕೇಳಬೇಕು, ಅವ್ರ ಜೊತೆಗೆ ಒಡನಾಡಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಬಂದಿರೋಂಥದ್ದು. ನಾವು ಇಲ್ಲಿ ಇವತ್ತು ನಮ್ಮ ಮುಖ್ಯ ವಸ್ತು ಗೋಪಿನಾಥರ ಮಾತನ್ನು ಕೇಳಬೇಕು ಮತ್ತು ಗೋಪಿನಾಥರ ಬಗ್ಗೆ ಕೇಳಬೇಕು ಅಂತ. ಗಜಾನ್ ಶರ್ಮಾ ಈಗ ಮಾತಾಡಿದ್ದು ನೀವೆಲ್ಲರೂ ಕೂಡ ಕೇಳಿದ್ದೀರಿ. ಯಾಕೆಂದರೆ ಅಂತಹದ್ದೊಂದು ವ್ಯಕ್ತಿತ್ವ ಅದು ಅಂತ. ನಮಗೂ ತುಂಬ ಗೋಪಿನಾಥ್ ಬಗ್ಗೆ ಪ್ರೀತಿ ಇದೆ, ಅದು ನಿಮಗೂ ಎಲ್ಲ ಗೊತ್ತಿರೋಂಥದ್ದೇ, ಸಹಜ ಅದು ಅಂತ. ಮೂರು ಕಾರಣಕ್ಕೋಸ್ಕರ ನಮಗೆ ಅವರಲ್ಲಿ ಅಷ್ಟು ಒಂದು ವಾತ್ಸಲ್ಯ ಪ್ರೀತಿ ಇರೋಂಥದ್ದು. ಮೊದಲನೇದು ಅವರ ಗುಣ ಸ್ವಭಾವ.
ಅದಕ್ಕಿಂತ ಹೆಚ್ಚು ಬೇರೆ ಏನೂ ಬೇಡ ಅಂತ. ಆ ಶುದ್ಧ ಹೃದಯ ಇರ್ಬೋದು, ನೇರವಾದ ನಡೆನುಡಿ ಇರ್ಬೋದು, ಸಮಾಧಾನ ಇರ್ಬೋದು, ಅಥವಾ ಅವರ ಆಲೋಚನಾ ಕ್ರಮ ಇರ್ಬೋದು, ಅದು ನಿರ್ದಿಷ್ಟವಾದ ಅವರ ಜೀವನ ಇರ್ಬೋದು ಅಂತ. ಎಲ್ಲೂ ಗೊಂದಲ ಇಲ್ಲ ಅವ್ರ ಜೀವನದಲ್ಲಿ ಅಂತ. ನಾವೆಲ್ಲ ಎಲ್ಲಿ ಜೀವನದಲ್ಲಿ ಕಷ್ಟಪಡ್ತೇವೆ ಅಂದರೆ, ಎಲ್ಲಿ ನಮಗೆ ಸ್ಪಷ್ಟತೆ ಇರೋದಿಲ್ವೋ ಅಲ್ಲೇ ನಮಗೆ ಕಷ್ಟ ಬರುವಂಥದ್ದು. ಎಲ್ಲಿ ನಮಗೆ ಸ್ಪಷ್ಟತೆ ಇರ್ತದೆ ಅಲ್ಲೊಂದು ಸಮಾಧಾನ ಇರ್ತದೆ. ಕಷ್ಟವೋ ನಷ್ಟವೋ ಏನೇ ಇರಲಿ ಬೇಕಿದ್ರೆ ಸ್ಪಷ್ಟತೆ ಇದ್ರೆ ಒಂದು ಸಮಾಧಾನ ಇರ್ತದೆ ಅಂತ. ಸ್ಪಷ್ಟತೆ ಇಲ್ಲದೆ ಇದ್ರೆ ಮನಸ್ಸು ವಿಲಿ ವಿಲಿ ಒದ್ದಾಡ್ತಾ ಇರ್ತದೆ, ಹೀಗೋ ಹಾಗೋ ಹೀಗೋ ಹಾಗೋ ಅಂತ ಮನಸ್ಸು ವಿಲಿ ವಿಲಿ ಒದ್ದಾಡ್ತಾ ಇರ್ತದೆ. ಗೋಪಿನಾಥರಿಗೆ ಆ ಪ್ರಮೇಯಗಳಿಲ್ಲ. ನಾವು ಇಲ್ಲಿವರೆಗೆ ನೋಡಿದಂತೆ ಅವರ ಜೀವನದಲ್ಲಿ ಅವ್ರಿಗೆ ಯಾವ ಗೊಂದಲವೂ ಇಲ್ಲ. ಅವರಿಗೆ ಎಲ್ಲ ವಿಷಯಗಳಲ್ಲೂ ಸ್ಪಷ್ಟತೆ ಇದೆ, ಸಮಾಧಾನ ಇದೆ. ತನ್ನ ಬಗ್ಗೆ ತನಗೆ ಇದೇ ಸತ್ಯ, ಇದು ಸರಿ, ಹೀಗೆ ಹೋಗಬೇಕು ಅನ್ನೋ ಬಗ್ಗೆ ಪೂರ್ತಿ ಒಂದು ದಾರಿ ಅವರಿಗೆ ನಿಚ್ಚಳವಾಗಿದೆ ಅಂತ. ಅದು ತುಂಬ ಮುಖ್ಯ. ಅದು ಈಗ ಅವರು ಗೋಪಿನಾಥರಾಗಿದ್ದರಿಂದ ಈಗ ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ ಹೀಗೆಲ್ಲ ಹೇಳ್ತಾರೆ ಅಲ್ಲಿ. ಈ ಕಫ ಪ್ರಕೃತಿ ಸ್ವಲ್ಪ ಈ ರೀತಿ ಇರ್ತಾರೆ ಅಂದರೆ ಅವರಿಗೆ ತುಂಬ ಸಮಾಧಾನ, ಅವ್ರ ಮಾತು ಕೂಡ ತುಂಬ ಸಮಾಧಾನವಾಗಿ ಅವರು ಮಾತಾಡ್ತಾರೆ. ಆಲೋಚನೆ ಮಾಡುವಾಗಲೂ ಕೂಡ ದುಡ್ಕೋದಿಲ್ಲ ಅವರು. ಪಿತ್ತದವನು ದುಡುಕ್ಬೋದು, ವಾತದವನು ಗಡಿಬಿಡಿ ಮಾಡ್ಬೋದು. ಆದರೆ ಈ ಕಫದವರು ಸ್ವಲ್ಪ ನಿಧಾನವೇ ಶುರು ಮಾಡೋದವರು, ಆದರೆ ಸಮಾಧಾನವಾಗಿ ಹೋಗ್ತಾರೆ ಎಲ್ಲವುದನ್ನು ಅನ್ನೋ ತರಹ ಅವರ ಮಾತುಕತೆ, ನಡೆ ನುಡಿ, ಆಲೋಚನಾ ಕ್ರಮ ಇದೆಯಲ್ಲ, ಅದು ಸಮಾಧಾನಕ್ಕೆ ಒಂದು ಉದಾಹರಣೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ನೆನಪು ಮಾಡಿಕೊಂಡ್ವು ಅಂತ. ಹಾಗಾಗಿ ಆ ವ್ಯಕ್ತಿತ್ವ ನಮಗೆ ತುಂಬ ಸಮಾಧಾನ ಕೊಡುವಂಥದ್ದು ಒಂದು. ಮತ್ತು ಅವರಿಗೆ ಸತ್ಯ ಅಂತ ಅನಿಸಿದರೆ ಅದ್ರ ಜೊತೆ ನಿಲ್ಲೋದಕ್ಕೆ ಅವರಿಗೆ ಯಾವ ಅಳುಕೂ ಇಲ್ಲ ಅಂತ. ಅವರು ಅದನ್ನು ಘಂಟಾಘೋಷವಾಗಿ ಹೇಳಬಲ್ಲರು, ಘಂಟಾಘೋಷವಾಗಿ ಅದನ್ನು ಸಾರಬಲ್ಲರು, ಏನೇನೂ ಅಳುಕಿಲ್ಲ ಆ ವಿಷಯದಲ್ಲಿ ಅವರಿಗೆ. ಯಾವ ಹಂತಕ್ಕೂ ಹೋಗಬಲ್ಲರು ಆ ವಿಷಯದಲ್ಲಿ. ಮಠದ ವಿಷಯದಲ್ಲಿ ಅದು ತುಂಬ ಸ್ಪಷ್ಟವಾದ ಸಂದರ್ಭಗಳಿದೆ. ಹಿಂದೆ ನಾವು ದಂಗಾಗಿದ್ವು ಮಠದ ಇದೇ ಒಂದು ಸಂದರ್ಭದಲ್ಲಿ ಅವರು ನಡ್ಕೊಂಡ ರೀತಿ, ಅವರು ಆಡಿದ ಮಾತುಗಳನ್ನು ಕೇಳಿದಾಗ ಇದು ಯಾವ ಗೋಪಿನಾಥ್ ಇದು ಅಂತ, ಎಷ್ಟು ಆಳ ಇದೆ ಈ ಗೋಪಿನಾಥರಲ್ಲಿ ಅಂತ ಅನ್ಸ್ಬಿಟ್ಟಿತ್ತು ನಮಗೆ ಅಂತ. ಹಾಗಾಗಿ ಆ ವ್ಯಕ್ತಿತ್ವನೇ ತುಂಬ ನಮಗೆ ಸಂತೋಷ ಕೊಡುವಂಥದ್ದು ಮೊದಲನೇದಾಗಿ ಅದು. ಎರಡನೇದಾಗಿ ಆ ವಿದ್ಯೆ, ಆಯುರ್ವೇದ ವಿದ್ಯೆ ಬಗ್ಗೆ ನಮಗೆ ತುಂಬ ಒಲವಿದೆ, ಇರಬೇಕಾದ್ದೇ ಎಲ್ಲರಿಗೂ. ಯಾಕೆಂದರೆ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಈ ಯಾವ ಯಂತ್ರೋಪಕರಣಗಳು ಇಲ್ಲದೆ ಇರೋ ಕಾಲದಲ್ಲಿ ಆ ವಿದ್ಯೆ ಎಂತಹ ದೊಡ್ಡ ಒಂದು ಅನ್ವೇಷಣೆಗಳನ್ನು ಮಾಡಿದೆ ಅಂದರೆ ಮನುಷ್ಯನ ಜೀವನವನ್ನು ಅತ್ಯದ್ಭುತವಾಗಿ ವಿಶ್ಲೇಷಣೆ ಮಾಡಿದೆ, ತುಂಬ ಅದ್ಭುತವಾಗಿ ವಿಶ್ಲೇಷಣೆ ಮಾಡಿದೆ. ಅಲ್ಲಿ ಮನುಷ್ಯನ ದೇಹ, ಮನಸ್ಸು, ಜೀವ ಎಲ್ಲವನ್ನು ಎಷ್ಟು ಕರಾರುವಾಕ್ಕಾಗಿ, ಎಷ್ಟು ಆಳವಾಗಿ, ಸೂಕ್ಷ್ಮವಾಗಿ ಅದು ನೋಡಿದೆ ಅಂದರೆ ಆಶ್ಚರ್ಯ ಅಂತ ಅನ್ಸತ್ತೆ ಅದು ಅಂತ. ಹೇಗಪ್ಪ ಅವರು ಯಾವುದೋ ಕಾಡಿನಲ್ಲಿಯೋ ಆಶ್ರಮದಲ್ಲಿಯೋ ನದಿ ತೀರದಲ್ಲಿಯೋ ಅಥವಾ ಎಲ್ಲಿಯೋ ಅವತ್ತಿನ ಕಾಲದ ಒಂದು ವಾತಾವರಣದಲ್ಲಿ ಇದನ್ನೆಲ್ಲ ಎಷ್ಟು ಹೇಗೆ ಯೋಚನೆ ಮಾಡಿದರು ಅಂತ, ಹೇಗೆ ಇದನ್ನೆಲ್ಲ ಅವರು ಅನ್ವೇಷಣೆ ಮಾಡಿದರು ಅಂತ. ತುಂಬ ಅದ್ಭುತವಾಗಿರುವಂಥ ವಿದ್ಯೆ ಇವತ್ತಿಗೂ ಪ್ರಸ್ತುತ, ಇವತ್ತಿಗೂ ಎಲ್ಲರ ಜೀವನಕ್ಕೂ ಅವರು ಅನುಸರಿಸಿದ್ರೆ ತುಂಬ ಅತ್ಯಂತ ಉಪಯುಕ್ತ ಅಂತ. ಇತ್ತೀಚೆಗೆ ನಾವು ಜೀವಯಾನ ಅಂತ ಒಂದು ಪ್ರವಚನ ಸರಣಿ ಇದೆ, ಅದನ್ನು ಮಾಡ್ತಾ ಇರುವಾಗ ಅದರಲ್ಲಿ ಜೀವಯಾನ ಅಂದ್ರೆ ಜೀವ ಇಲ್ಲಿ ಬದುಕೋದು ಜೀವಯಾನವೇ, ಬಿಟ್ಟು ಬೇರೆ ಕಡೆ ಹೋಗೋದು ಕೂಡ ಜೀವಯಾನ ಅಂತಲೇ ಕರೀತಾರೆ. ಅದ್ರ ಬಗ್ಗೆ ಆಯುರ್ವೇದದಲ್ಲಿ ಏನಿದೆ ಅಂತ ಗಮನಿಸುವಾಗ ಅಲ್ಲಿ ಅರಿಷ್ಟ ಲಕ್ಷಣಗಳನ್ನು ಹೇಳ್ತಾರೆ ಆಯುರ್ವೇದದಲ್ಲಿ. ಅಂದರೆ ಮನುಷ್ಯನಿಗೆ ಸಾವು ಮೊದಲೇ ಗೊತ್ತಾಗೋದು ಹೇಗೆ, ಒಂದು ವರ್ಷ ಮುಂಚೆ ಗೊತ್ತಾಗೋದು ಹೇಗೆ, 6 ತಿಂಗಳ ಮುಂಚೆ ಗೊತ್ತಾಗೋದು ಹೇಗೆ, ಅಥವಾ ಒಂದು ತಿಂಗಳು ಮುಂಚೆ, ಒಂದು 6 ದಿವಸ, 7 ದಿವಸ, 8 ದಿವಸ ಮುಂಚೆ, ಅಥವಾ ಕೂಡಲೇ ಇನ್ನು ಕೆಲವೇ ಹೊತ್ತಲ್ಲಾಗುತ್ತೆ ಗೊತ್ತಾಗೋದು ಹೇಗೆ ಅನ್ನೋದನ್ನು ಎಷ್ಟು ಚೆನ್ನಾಗಿ ಅವ್ರು ಹೇಳಿದ್ದಾರೆ ಅಂದರೆ, ಚರಕರು ಒಂದು 12 ಅಧ್ಯಾಯಗಳಲ್ಲಿ ಅವರು ಅದನ್ನು ವಿವರಿಸ್ತಾರೆ ಅಂದರೆ ಅದ್ಭುತ ಅದು ಅಂತ. ಹಾಗಾಗಿ ಅಂಥ ವಿದ್ಯೆಯನ್ನು ಯಾರಾದರೂ ಕಲಿಯೋಕೆ ಮನಸ್ಸು ಮಾಡ್ತಾರೆ ಅಂದರೆ ನಮಗೊಂಥರ ಖುಷಿ, ಸಂತೋಷ. ನಮ್ಗೆ 2-3 ವಿದ್ಯೆಗಳನ್ನ ಸೇರಿಸಿ ಕೇಳಿದರೆ, ಬಂದು ಯಾರಾದರೂ ಆಯುರ್ವೇದನ ಸೇರಿಸಿ ಕೇಳಿದರೆ ಆಯುರ್ವೇದಕ್ಕೆ ಹೋಗೋದು ನಾವು ಕೂಡಲೇ ಹೇಳ್ತೀವಿ. ಯಾಕಂದರೆ ನಮ್ಮ ವಿದ್ಯೆ ಅದು, ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದಿರೋಂಥದ್ದು, ಮಾಡೋದನ್ನ ಅಂತ. ಗೋಪಿನಾಥ್ ಸ್ವತಃ ತುಂಬ ತುಂಬ ಒಳ್ಳೆ ರೀತಿಯಿಂದ ಅಧ್ಯಯನ ಮಾಡಿದ ಮಾತ್ರ ಅಲ್ಲ, ಅವರು ಗುರು, ಎಷ್ಟೋ ಜನರಿಗೆ ಆಯುರ್ವೇದವನ್ನು ಧಾರೆ ಎರೆದಿದ್ದಾರೆ. ನಮ್ಮ ಗಿರಿಧರ ಕಜೆ ಸೇರಿದ ಹಾಗೆ ಎಷ್ಟೋ ಜನ ಅವರು ಶಿಷ್ಯರು, ಪ್ರಶಿಷ್ಯರು. ನಮಗೆ ಗೋಪಿನಾಥ ಬಳಕೆ ಮೊದಲಿಂದಲೇ ಇತ್ತು, ಆದರೆ ಆಯುರ್ವೇದದ ಆಳನ್ನು ನಮಗೆ ಗಿರಿಧರ ಕಜೆನೇ ಪರಿಚಯ ಮಾಡಿಸ್ತಿತ್ತು. ಒಂದು ಆಯುರ್ವೇದ ಸಮ್ಮೇಳನವನ್ನು ಮಠದಲ್ಲಿ ಎಷ್ಟೋ ವರ್ಷ ಹಿಂದೆ ಒಂದು ಸಾರಿ ಮಾಡಿದ್ವು. ಅದಕ್ಕೆ ಗಿರಿಧರ ಕಜೆಗೆ ನೋಡಿ ಅಧ್ಯಕ್ಷ ಯಾರಾಗ್ಬೋದು ನೋಡು ಅಂತ ಹೇಳ್ತಾ ಇದ್ವು. ಅದು ಗೋಪಿನಾಥ್, ಅದು ಬೇರೆ ಯಾರು ಪ್ರಶ್ನೆ ಇಲ್ಲ, ಗೋಪಿನಾಥ್ ಆಗಬೇಕು ಅದಕ್ಕೆ ಅಂತ. ಈ ಮುಖ ನಮ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ ಆ ಸಮಯದಲ್ಲಿ. ಅವನೇ ಪೂರ್ತಿ ನಮಗಿದನ್ನು ವಿವರಿಸಿ ಹೇಳಿದ್ದು, ಎಷ್ಟರ ಮಟ್ಟಿಗೆ ಆ ವಿದ್ಯೆಯಲ್ಲಿ ಅವ್ರಿಗಿರ್ತಕ್ಕಂಥ ಆಳನ ಅವನೇ ಗಿರಿಧರ ಕಜೆನೇ ಹೇಳಿದ್ದು ನಮಗೆ, ಅವರ ಪ್ರಿಯ ಶಿಷ್ಯ. ಹೀಗಾಗಿ ಆ ವಿದ್ಯೆ ಅದು ಕೂಡ ಅಷ್ಟು ಒಂದು ಸಂತೋಷವನ್ನು ಅದು ಕೊಡುವಂಥದ್ದು. ಹೀಗೆ ಅನೇಕ ಕಾರಣಗಳಿದೆ ಅಂತ. ಅವ್ರನ್ನ ಯಾಕೆ ನಾವು ಅಷ್ಟು ಅವ್ರ ಮೇಲೆ ನಮಗೊಂದು ಒಲವಿದೆ ಅಂದರೆ ಅಷ್ಟು ಒಳ್ಳೆ ಕಾರಣಗಳಿದೆ. ಮತ್ತು ಅವರ ಆ ಒಂದು ಧರ್ಮನಿಷ್ಠೆ ಅಂತ. ಧರ್ಮನಿಷ್ಠೆ ಅಂದರೆ ಈಗ ಆಚಾರ ಬೇಕು, ಅದು ಈಗ ಸ್ನಾನವೋ ಜಪವೋ ಇಂಥದ್ದೆಲ್ಲ ಬೇಕು, ಆದರೆ ಒಳ್ಳೆತನ ಇದೆಯಲ್ಲ ಜೀವನದಲ್ಲಿ, ಅದೇ ಧರ್ಮನಿಷ್ಠೆ ಅಂತ. ಇದು ಸರಿ, ಇದರಿಂದ ಆ ಕಡೆ ಈ ಕಡೆ ನಾನು ಸರಿಯೋದಿಲ್ಲ ಅಂತ, ಇಲ್ಲಿ ಇರ್ತೇನೆ ಅಂತ. ಅದು ನಮಗೆ ತುಂಬ ಮೆಚ್ಚುಗೆ ಆಗುವಂಥದ್ದು. ಹಾಗಾಗಿ ಅವರು ಕರೆದಾಗ ನಾವಿಲ್ಲ ಅಂತನ್ನೋ ಯಾವ ಪ್ರಮೇಯವೂ ಬರೋದೇ ಇಲ್ಲ.
ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಬೇಗ ಆಯ್ತು ಈ ಕಾರ್ಯಕ್ರಮ. ಹಾಗೆ ನೋಡಿದರೆ ನಾವು ಅವ್ರಿಗೆ ಪರಿವಾರಕ್ಕೆ ನಾವು ಸೂಚನೆ ಕೊಟ್ಟು ಇದು ಕೂಡಲೇ ಆಗಬೇಕು, ಇದು ಮತ್ತು ಒಳ್ಳೆ ರೀತಿಯಲ್ಲಿ ಆಗಬೇಕು, ವ್ಯವಸ್ಥೆ ಮಾಡು ಅಂತ ಹೇಳಿದ್ದು. ಅದು ನಮ್ಮ ನಿರೀಕ್ಷೆಗಿಂತ ಬೇಗ ಅವರು ಇದನ್ನು ಮಾಡಿದರು. ಅದು ನಮ್ಗೆ ತುಂಬ ಸಂತೋಷ ಕೊಡುವಂಥದ್ದು. ಪಾಪ ಸಿದ್ಧತೆಗೆ ಏನು ತೊಂದರೆ ಆಯಿತು ಏನೋ ಗೊತ್ತಿಲ್ಲ. ಅದು ನಮಗೇನಂದರೆ ಸಿದ್ಧತೆ ಯೋಚನೆ ಇರೋದಿಲ್ಲ ನಮ್ಗೆ. ಏನು ಸಿದ್ಧತೆ, ನಾವು ಹೋಗೋದು ಅಲ್ಲಿಗೆ ಅಂತ ಎಷ್ಟು ನಮಗಿರೋದು. ನಮ್ಗೆ ತುಂಬ ಬೇಕಾದನ್ನು ಪರಿವಾರದವ್ರು ಮಾಡ್ತಾರೆ, ಹಾಗಿದ್ರು ಸಾಕು ಮತ್ತೇನು ಅಂತ. ಆದರೆ ಅವ್ರಿಗೆ ಹಾಗಾಗೋದಿಲ್ಲ ಅಂತ, ಅವ್ರ ಕಡೆಯಿಂದ ನಾವೆಲ್ಲಿ ನೋಡಿರ್ತೇವೆ ಅಂತ. ಯಾರ್ಯಾರನ್ನೂ ಕರಿಬೇಕು, ಮಾಡಬೇಕು, ಇಲ್ಲಿ ಏನೇನೋ ಮನೇಲಿ ಸಿದ್ಧತೆಗಳು ಮಾಡಬೇಕು ಅಂತ ಸಹಜವಾಗಿ ಅಪೇಕ್ಷೆಗಳಿರೋಂಥದ್ದು ಅಂತ. ಆದರೆ ಇಷ್ಟು ಕಡಿಮೆ ಸಮಯದಲ್ಲಿ ಅವರು ಇದನ್ನು ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಗೋಪಿನಾಥ್ ಮಕ್ಕಳು ಮೊಮ್ಮಕ್ಕಳು ನೋಡಿದ್ರು ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಅಲ್ಲೇ ಗೊತ್ತಾಗೋದು ನಾವು ಯಾರು ಅಂತ, ನಾವೇನು, ನಾವೆಷ್ಟು ಅಂತ ಅಲ್ಲೇ ಗೊತ್ತಾಗೋದು. ಈಗ ಒಬ್ಬ ವೈದಿಕ, ಅವನು ಜೀವನ ಇಡೀ ವೇದಾಧ್ಯಯನ ಮಾಡಿ ವೈದಿಕ ವೃತ್ತಿಯನ್ನು ಮಾಡಿ, ಮಗ ಏನು ಓದಬೇಕು ಅಂತ ಕೇಳಿದಾಗ ಯಾವ ಕಾರಣಕ್ಕೂ ಇದಕ್ಕೊಂದು ಬರಬೇಡ ಅಂತ ಹೇಳಿದರೆ, ಅಂದರೆ ಈ ವೃತ್ತಿಗೊಂದು ಬರಬೇಡ ಅಂತ ಹೇಳಿದರೆ ಅಲ್ಲಿ ಅವನ ಮನಸ್ಸು ಏನೊಂದು ಗೊತ್ತಾಗುವಂಥದ್ದು ಅಂತ. ಆ ಮಗ ಮುಂದೆ ಹೇಗೆ ಬದುಕ್ತಾನೆ ಅನ್ನೋದ್ರಲ್ಲಿ ಅವನ ಮನಸ್ಸು ಗೊತ್ತಾಗುವಂಥದ್ದು, ಅವ್ನು ಏನು ಕಷ್ಟಪಟ್ಟನೋ ಸುಖಪಟ್ಟನೋ ಅಂತ ನಮಗಲ್ಲಿ ಗೊತ್ತಾಗೋದು ಅಂತ. ಹಾಗೆ ಈ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು, ಇವರ ಒಂದು ಒಳ್ಳೆತನ ಮತ್ತು ಅವರು ಇಟ್ಕೊಂಡಿರೋ ಪ್ರೀತಿ ಗೋಪಿನಾಥ್ ಬಗ್ಗೆ ನೋಡಿದರೆ ತುಂಬ ಸಂತೋಷ ಆಗ್ತದೆ. ಮಗಳು ಅಪ್ಪ ನಿಂತ್ಕೊಂಡು ಮಾತಾಡ್ತಾ ಇದ್ದ, ಮಗಳು ಹಾವಭಾವ ಮಗಳಿದ್ದು ಕೆಳಗಡೆಯಿಂದ ಹಾಗಿತ್ತು ಅಂತ. ಅಪ್ಪನಿಗೊಂಚೂರು ಗದ್ಗದ ಆದ್ರೆ ಅಲ್ಲೇ ಮಾತಾಡ್ಬೇಕಾದ್ರೆ ಮಗಳ ಕೈ ತಾನೇ ಹೀಗೆ ಹೋಗ್ತಿತ್ತು ಕೆಳಗೆ ಕೂತಲ್ಲಿಂದಲೇ. ಅದನ್ನ ನೋಡಿದ ಕೆಲಸ ಆಯ್ತು ನಮಗೆ ಅಂತ. ಇದು ಇಷ್ಟರ ಮಟ್ಟಿಗೆ ಸ್ಪಂದನ ಇದೆಯಲ್ಲಪ್ಪ ಇದು ಅಂತ ಇಲ್ಲಿ ಅಂತ. ಹಾಗೆ ಉದಾಹರಣೆಗೆ ಮಗಳನ್ನು ಹೇಳಿದ್ವಿ ನಾವು. ಮಕ್ಕಳೆಲ್ಲ ಹಾಗೆ, ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಎಲ್ಲ ಅವರು ಸಂಸ್ಕಾರದಲ್ಲೇ ಮುಂದುವರೆದಿದ್ದಾರೆ ಅಂತ. ಅವರು ಎಲ್ಲ ಆಯುರ್ವೇದ ವೈದ್ಯರಾಗಬೇಕು ಅಂತೇನಿಲ್ಲ, ಅವ್ರು ಏನು ಬೇಕಾದ್ರೆ ಅವ್ರ ಜೀವನದಲ್ಲಿ ಏನೋ ಒಂದು ಆಗ್ತಾರೆ. ಅದು ಆ ಒಳ್ಳೆತನ ಇದೆಯಲ್ಲ, ಆ ಗುಣ ಸ್ವಭಾವಗಳು ಹಾಗೆ ಮುಂದುವರೆದಿದ್ದನ್ನು ನಾವು ನೋಡ್ತೇವೆ. ಈ ಕುಟುಂಬ ಗಜಾನ್ ಶರ್ಮಾ ಹೇಳಿದಾಗೆ ನಡೆಸ್ತಾ ಇದೆ, ಅದು ಹಾಗೆ ಇರಬೇಕು ಇನ್ನು ಮುಂದೆಯೂ ಕೂಡ. ತುಂಬ ಸುಖಿ ಕುಟುಂಬವಾಗಿ ಮತ್ತು ಒಂದು ಉನ್ನತಿಯನ್ನು ಸಾಧನೆ ಮಾಡಿದ ಕುಟುಂಬವಾಗಿ ಈ ಕುಟುಂಬ ಉಳ್ಕೊಳ್ಬೇಕು. ಗೋಪಿನಾಥರು ಆ ಪರಂಪರೆ ಮುಂದುವರಿಬೇಕು ಅನ್ನೋದು ನಮ್ಮ ಒಂದು ಈ ಸಮಯದ ಅಪೇಕ್ಷೆ, ಆಶಯ. ಅಂತ ಒಂದು ಒಳ್ಳೆ, ತುಂಬ ಒಳ್ಳೆ ಸಂದರ್ಭ. ಅವ್ರು ನೋಡೋದಕ್ಕೆ ಬಂದಿದ್ದು ನಾವು, ಅವ್ರಿಗೆ ಅರ್ಸೋದಕ್ಕೆ ಬಂದಿದ್ದು, ಬೇರೆ ಏನೂ ಕಾರಣ ಇಲ್ಲ. ಮುಖ್ಯವಾದ ವಿಷಯ ಅಷ್ಟೇ. ಗೋಪಿನಾಥರ ಜೊತೆಯಲ್ಲಿ ಅವ್ರ ಮನೆಯಲ್ಲಿ ಸಮಯ ಕಳಿಬೇಕು, ಅವರ ಅಪೇಕ್ಷೆ ಈಡೇರಬೇಕು ಅನ್ನೋ ಕಾರಣಕ್ಕೆ ನಾವು ಇಲ್ಲಿಗೆ ಬಂದಿರೋಂಥದ್ದು. ನೀವು ಎಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರನ್ನೂ ಒಂದು ಮಮಕಾರದಿಂದ ವಾತ್ಸಲ್ಯದಿಂದ ಹರಿಸ್ತೇವೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಬೇಕು. ಗೋಪಿನಾಥರು ಹೀಗೆ ಅವರು ಮೃತ್ಯು ರೋಗ ಎಲ್ಲ ಗೆದ್ದು ಅವರ ಜೀವನ ಹೇಗಿದೆ ಅಂದರೆ ಅವರು ತುಂಬ ಸಂತೋಷ ಆಗ್ತದೆ ಅಂತ. ಏನೇನು ಬಂದರೂ ಅದು ಎಲ್ಲವನ್ನು ದಾಟಿ ಅವರು ನಿಂತಿದ್ದಾರೆ ಇವತ್ತು. ಇನ್ನೂ ಬೇಕು ಗೋಪಿನಾಥರು, ಇನ್ನೂ ನಮ್ಮ ಮಧ್ಯೆ ಆರೋಗ್ಯವಾಗಿ ಗಟ್ಟಿಯಾಗಿ ಚೆನ್ನಾಗಿ ಅವರು ಇರುವಂತೆ ಆಗಬೇಕು. ಅವರ ಆಶೀರ್ವಾದ ಅವ್ರ ಕುಟುಂಬಕ್ಕೆ ಸಿಗ್ತಾ ಇರಬೇಕು ಅನ್ನೋದನ್ನ ಈ ಸಮಯದಲ್ಲಿ ನಾವು ಭಾವಿಸಿ ಇಲ್ಲಿ ಸೇರಿದ ಎಲ್ಲರನ್ನೂ ಆಶೀರ್ವಾದ ಮಾಡ್ತೇವೆ. ಮುಖ್ಯವಾಗಿ ಗೋಪಿನಾಥ್ ಗಂಡ ಹೆಂಡತಿ ಬಗ್ಗೆ ಅವ್ರು ಹೇಳಿದ್ರು, ಮಗಳು ನೆನಪು ಮಾಡಿಕೊಂಡು ಆ ಸಮಯದಲ್ಲಿ ಅವಳದ್ದೇ ಒತ್ತಾಸೆ ಅಂತ. ಅದು ಹಾಗೆ ಅದು ಹಾಗೆ ನೀ ಅಲ್ಲ ಅಲ್ಲ ಅಂದರು ಅದು ಎಲ್ಲರೂ ಹೋದ ಹೋದ ಅಂತ ಹೇಳ್ತಿರೋದ್ರಿಂದ ಹೋದೆ ಅದು ಅಂತ ಅಲ್ಲಿ ಅಂತ. ಆ ದಾಂಪತ್ಯ ಅದು ಖುಷಿ ಕೊಡೋಂಥದ್ದು ಅದು. ಹಾಗಾಗಿ ಈ ದಂಪತಿಗಳು ಚೆನ್ನಾಗಿರಲಿ, ಇನ್ನು ಮುಂದೆ ಬರುವ ಕಾಲದಲ್ಲಿ ಕೂಡ ಅದು ಬೇಕು. ಅವರ ಆರೋಗ್ಯವಾಗಿ ಚೆನ್ನಾಗಿದ್ದು ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಮಾರ್ಗದರ್ಶನ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.